Hassan ನಗರಸಭೆ ಇದೀಗ ಮಹಾನಗರ ಪಾಲಿಕೆಯಾಗಿ ಉನ್ನತೀಕರಣಗೊಂಡಿದ್ದು, ಹೆಚ್ಚಿನ ಅನುದಾನ ತಂದು ನಗರವನ್ನ ಸ್ವಚ್ಛ ಹಾಗೂ ಸುಂದರ ನಗರವನ್ನಾಗಿ ಮಾಡಲು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಶಾಸಕ ಎಚ್.ಪಿ. ಸ್ವರೂಪ್ ಭರವಸೆಯನ್ನ ನೀಡಿದರು. ನಗರದ 80 ಅಡಿ ರಸ್ತೆ ಬಳಿ ಇರುವ ವಿಶ್ವನಾಥ ನಗರದಲ್ಲಿ 80 ಲಕ್ಷ ವೆಚ್ಚದ ಕಾಂಕ್ರೀಟ್ ಚರಂಡಿ ಮತ್ತು ಕವರಿಂಗ್ ಸ್ಲ್ಯಾಬ್ ಅಳವಡಿಸುವ ಕಾಮಗಾರಿ ಶಾಸಕ ಸ್ವರೂಪ್ ಪ್ರಕಾಶ್ ಗುದ್ದಲಿ ಪೂಜೆ ನೆರವೇರಿಸಿ ನಂತರ ಮಾತನಾಡಿದ ಅವರು, ಹಾಸನದ ಅಭಿವೃದ್ಧಿಗೆ ಮಾಜಿ ಸಚಿವ ಎಚ್.ಡಿ. ರೇವಣ್ಣರವರು ಸಚಿವರಾಗಿದ್ದಾಗ ಸಾಕಷ್ಟು ಅನುದಾನ ನೀಡಿ ಅಭಿವೃದ್ಧಿಗೆ ಸಹಕಾರವನ್ನ ನೀಡಿದ್ದಾರೆ.
ಆಗಲೇ 5 ಕೋಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಸಂಪೂರ್ಣವಾಗಿ ಎಲ್ಲ ನಮ್ಮ ಎಲ್ಲಿ ಅಲ್ಪಸಂಖ್ಯಾತರ ಭಾಗದಲ್ಲೇ ಅದನ್ನು ಗ್ರಾಂಟನ್ನು ಹಾಕಿ ಕೆಲಸಗಳನ್ನ ಶುರು ಮಾಡೋಣ. ಅದೇ ರೀತಿ ಹಲವಾರು ಕಾಮಗಾರಿಗಳ ಕೆಲಸಗಳಾಗಬೇಕಾಗಿದೆ. ಈ ಒಂದು 30ನೇ ವಾರ್ಡಿನಲ್ಲಿ ಈಗಾಗಲೇ ಬರ್ತಾ ಮೇನ್ ರೋಡಿಂದ ಒಂದು ಮೂರ್ನಾಲ್ಕು ರಸ್ತೆ ಕನೆಕ್ಟಿವಿಟಿ ಆಗೋ ರಸ್ತೆ ಚೆನ್ನಾಗಿ ಇದು ಮೂರು ಟೆಂಡರ್ ಆಗಿದೆ, ಮೂರು ರಸ್ತೆ ಆಗಬೇಕಾದ್ರೆ. ಹಾಗಾಗಿ ಎಲ್ಲ ಕೆಲಸಗಳನ್ನ ಮಾಡೋಣ. UGD ಸಮಸ್ಯೆ ಇರ್ಬೋದು ಮತ್ತು ನೀರಿನ ಸಮಸ್ಯೆ ಇದೆ. ಅದು ನೀರಿನ ಸಮಸ್ಯೆ ನಾವು ಕನೆಕ್ಟ್ ಮಾಡಬೇಕು. ಹಾಗಾಗಿ ಪ್ರತಿಯೊಂದು ಮತ್ತೊಮ್ಮೆ ಮತ್ತೆ ಏನೇನು ಕೆಲಸ ಕಾರ್ಯಗಳಾಗಬೇಕಾಗಿದೆ ಮುಂದೆ ಅದನ್ನು ಕೂಡ ಖಂಡಿತವಾಗಿ ಮಾಡೋಣ. ಈಗಾಗಲೇ ನಮ್ಮ ಕ್ರಾಂತಿಯವರು ಹೇಳ್ತಾ ಇದ್ರು, ಹಿಂದೆ ರೇವಣ್ಣ ಸಾಹೇಬರು ಅವರು ಸಚಿವರಾದ ಸಂದರ್ಭದಲ್ಲಿ ಆ ಕೆಲಸನೂ ಕೂಡ ನಮಗೆ ಕೊಟ್ಟಿದ್ರು, ಆಗ ಏನು ಬ್ರಿಡ್ಜಿನ. ಹಾಗಾಗಿ ಅದು ಕೂಡ ಆಗಿದೆ. ಇನ್ನು ಮುಂದೆನೂ ಕೂಡ ಹಲವಾರು ಕೆಲಸಗಳಾಗಬೇಕಾಗಿದೆ. ಈಗಾಗಲೇ ನಮ್ಮ ಪಾಲಿಕೆ ಏನು ನಗರಸಭೆಯಿಂದ ಪಾಲಿಕೆಗೆ ಮೇಲ್ದರ್ಜೆಗೆ ಏರಿಸಿದ್ರು. ಸರ್ಕಾರದಿಂದ 100 ಕೋಟಿ ಅನುದಾನವನ್ನು ಶೀಘ್ರದಲ್ಲೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಬೇರೆ ಬೇರೆ ರೀತಿ ಕೂಡ ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ. ನಮಗೂ ಕೂಡ 100 ಕೋಟಿ ಬರುತ್ತೆ. ಅದೇ ರೀತಿ ಸನ್ಮಾನ್ಯ ರೇವಣ್ಣ ಸಾಹೇಬರಿಂದ ಸಹಕಾರದಿಂದ ದೇವೇಗೌಡರದ ಒಂದು ಸೆಂಟ್ರಲ್ ಒಂದು ಓವರ್ ಆಫ್ ಗ್ರಾಂಟ್ ಇದೆ 30 ಕೋಟಿ, ಅದನ್ನು ಕೂಡ ನಾವು ಪ್ರಪೋಸಲ್ ಕಳಿಸಿದ್ವಿ. ಶೀಘ್ರದಲ್ಲೇ ಒಂದು 130, 150 ಕೋಟಿ ಕೆಲಸಗಳನ್ನ ಪೂಜೆಯನ್ನು ಕೂಡ, ಗುದ್ಲಿ ಪೂಜೆನ ನಾವೆಲ್ಲ ಸೇರಿ ಮಾಡ್ತೀವಿ. ಸಂಪೂರ್ಣವಾಗಿ ಹಾಸನ ಏನು ಪಾಲಿಕೆಗೆ ಸಂಬಂಧಪಟ್ಟಂಗೆ ಈಗಾಗಲೇ ಬೆಳಗ್ಗೆಯಿಂದಲೂ ಸುಮಾರು ಕರೆಗಳು, ಈ ನಮ್ದು ಏನು 35 ವಾರ್ಡ್ ಇದೆ ಅದನ್ನ ಹೊರತುಪಡಿಸಿ 37 ಹಳ್ಳಿಗಳು ಏನು ಸೇರ್ಪಡೆ ಆಗಿದೆ, ಬಹಳಷ್ಟು ಸಮಸ್ಯೆ ಇದೆ. ಹಾಗಾಗಿ ನಾನು ತಮ್ಮ ಮಾಧ್ಯಮದ ಮುಖಾಂತರ ನಾನು ಸಾರ್ವಜನಿಕರಿಗೆ ಮತ್ತು ಅವ್ರಿಗೂ ಕೂಡ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ, ಯಾಕಂದ್ರೆ ಅಷ್ಟೊಂದು ಹಣ ನಮ್ಮ ಪಾಲಿಕೆಯಿಂದ ಬಿಡುಗಡೆ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆ ಹಂತ ಹಂತವಾಗಿ ಖಂಡಿತವಾಗಿ ಮಾಡ್ತೀವಿ ಅಂತ ಹೇಳಿ ಮತ್ತೊಮ್ಮೆ ಇಲ್ಲಿ ಸೇರಿದ ಎಲ್ಲ ಹಿರಿಯರು, 30ನೇ ವಾರ್ಡು ಮತ್ತು ಸುತ್ತಮುತ್ತಲ ಎಲ್ಲ ನಿವಾಸಿಗಳಿಗೆ ಮತ್ತೊಮ್ಮೆ ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನ ಖಂಡಿತವಾಗಿ ಮಾಡ್ತೀವಿ. ಸ್ವಲ್ಪ ಕಾಲಾವಕಾಶ ಬೇಕಂತ ಹೇಳಿ ಮತ್ತೊಮ್ಮೆ ಕ್ರಾಂತಿಯವರು ಮತ್ತು ಎಲ್ಲ ನೇತೃತ್ವ, ಎಲ್ಲ ಅಧಿಕಾರಿ ಮತ್ತು ಎಲ್ಲ ಆತ್ಮೀಯರಿಗೆ ವಂದಿಸ್ತಾ, ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭ ನಾನು ಶುಭವನ್ನು ಕೋರ್ತೇನೆ.